ನಿಮ್ಮ ಮನಸ್ಸಿನ ಪುಸ್ತಕವನ್ನ ಓದಲು ಅದನ್ನು ಅರ್ಥ ಮಾಡಿಕೊಳ್ಳುವ ಅರ್ಹತೆ ಉಳ್ಳವರಿಗೆ ಮಾತ್ರ ಅವಕಾಶ ನೀಡಿ. ಹಣದಿಂದ ನಾವು ಎಲ್ಲ ಉಪಯೋಗಿ ವಸ್ತುಗಳನ್ನ ಪಡೆಯಬಹುದು, ಆದರೆ ನೆಮ್ಮದಿಯ ನೆಲೆ ಕಂಡುಕೊಳ್ಳಲು ಒಳ್ಳೆಯ ವಿಚಾರ ಕರ್ಮಗಳಿಂದ ಮಾತ್ರ ಸಾಧ್ಯ. ಜೀವ ಎಲ್ಲರ ಬಳಿ ಇದೆ, ಆದರೆ ಜೀವನ ಕೆಲವೊಬ್ಬರ ಬಳಿ ಮಾತ್ರ ಇದೆ. ಜೀವನದಲ್ಲಿ ಕತ್ತಲು ಆವರಿಸಿದಾಗಲೇ ಅರ್ಥವಾಗುವುದು ನಮ್ಮನ್ನ ನಾವು ನೋಡಲು ಹೊರಗಿನ ಬೆಳಕಿನ ಅವಶ್ಯಕತೆ ಇಲ್ಲ ಎನ್ನುವುದು. ಜೀವನದಲ್ಲಿ ಬಹಳ ತಪ್ಪುಗಳಾಗುತ್ತವೆ, ಆದರೆ ಮನುಷ್ಯರನ್ನ ಗುರುತಿಸುವುದರಲ್ಲಿ ಮಾಡುವ ತಪ್ಪುಗಳು ಬೇರೆಲ್ಲ ತಪ್ಪುಗಳಿಗಿಂತ ಹೆಚ್ಚು ಪೆಟ್ಟು ಹಾಗೂ ಪಾಠವನ್ನ ನೀಡುತ್ತವೆ. ಸಂಬಂಧಗಳು ಕೇವಲ ದುಃಖ ನೀಡಲೇ ಸೀಮಿತವಾದಾಗ ಆ ಸಂಬಂಧಗಳನ್ನ ನಿರ್ಲಕ್ಷ್ಯ ಮಾಡುವುದೇ ಒಳಿತು. ಆಗ ಜೀವನ ತಾನಾಗಿಯೇ ಸಹಜವಾಗುತ್ತದೆ. ಸರಿಯಾದ ದಿಕ್ಕು ಹಾಗೂ ಸಮಯ ತಿಳಿಯದವರಿಗೆ ಉದಯಿಸುತ್ತಿರುವ ಸೂರ್ಯನೂ ಕೂಡ ಅಸ್ತವಾಗುತ್ತಿರುವಂತೆ ತೋರುತ್ತದೆ. ಪ್ರಶಂಸೆ ಬೇಕಾದರೆ ಎಷ್ಟು ಬೇಕಾದರೂ ಮಾಡಿ, ಆದರೆ ಅವಮಾನವನ್ನ ಯೋಚಿಸಿ ಮಾಡಿ, ಏಕೆಂದರೆ ಅದು ಬಡ್ಡಿ ಸಮೇತ ಮರಳಿ ಬರುವ ಸಾಧ್ಯತೆಯೇ ಹೆಚ್ಚು. ಕ್ಷಮೆ ತಪ್ಪು ಮಾಡುವವರಿಗೆ ನೀಡಬಹುದು, ಆದರೆ ತಪ್ಪು ಮಾಡುವುದನ್ನೇ ಜೀವನ ಎಂದುಕೊಂಡವರಿಗಲ್ಲ. ಇನ್ನೊಬ್ಬರಿಂದ ಗೌರವದ ನಿರೀಕ್ಷೆ ಮಾಡಬೇಡಿ, ಇದು ನಿಮ್ಮನ್ನ ದುರ್ಬಲವಾಗಿಸುತ್ತದೆ. ಯಾರ ಮತಿ ಹಾಗೂ ಗತಿ ಸತ್ಯದ ಕಡೆಗಿದೆಯೋ ಆತನ ರಥವನ್ನ ಈಗಲೂ ಕೃಷ್ಣನೇ ನಡೆಸುತ್ತಿದ್ದಾನೆ. ಯಾರೂ ಜೊತೆಗಿಲ್ಲದಿದ್ದರೂ ಈ ಸೃಷ್ಟಿ ನಮ್ಮೊಡನೆ ಇದ್ದೇ ಇರುತ್ತದೆ. ಹಾಗೆಯೇ ನಿಯತ್ತು ನಿಮ್ಮೊಳಗಿದ್ದರೆ ಸೃಷ್ಟಿಯ ಜೊತೆಗೆ ಸೃಷ್ಟಿಕರ್ತನೂ ನಿಮ್ಮೊಡನಿರುತ್ತಾನೆ. ಕ್ಷಮೆ ಬೇಕಾದರೆ ಎಷ್ಟು ಬಾರಿಯಾದರೂ ನೀಡಿ, ವಿಶ್ವಾಸ ಮಾತ್ರ ಒಂದೇ ಸಾರಿ ನೀಡಿ. ನಿಮ್ಮ ಒಳ್ಳೆಯತನದಿಂದಲೇ ನಿಮಗೆ ಕೆಟ್ಟದಾಗಿದ್ದರೆ ಸ್ವಲ್ಪ ತಾಳ್ಮೆ ಇರಲಿ, ಇದರ ಉತ್ತರ ಕಾಲ ಹಾಗೂ ದೇವರು ನೀಡುತ್ತಾನೆ. ಸತ್ಯ ಹೇಳುವವರ ಮನಸ್ಸು ಸದಾ ನಿರಾಳವಾಗಿರುತ್ತದೆ, ಸುಳ್ಳು ಹೇಳುವವರ ಜೀವನ ಸದಾ ಭಾರವೊಂದನ್ನ ಹೊತ್ತೇ ಸಾಗುತ್ತಿರುತ್ತದೆ. ಈಗ ದುಃಖ ಅನುಭವಿಸುವವನು ಮುಂದೆ ಸುಖವನ್ನ ಪಡೆಯಬಹುದು, ಆದರೆ ಇನ್ನೊಬ್ಬರಿಗೆ ದುಃಖ ನೀಡುವವನು ಎಂದಿಗೂ ಸುಖವಾಗಿರಲಾರ. ನೀವು ಸತ್ಯವನ್ನ ಒಪ್ಪಿಕೊಳ್ಳುವುದನ್ನ ಕಲಿಯಿರಿ, ನಿಮ್ಮ ಎಲ್ಲ ಭಯಗಳು ತಾನೇ ದೂರವಾಗುತ್ತವೆ. ಕೆಲವು ತಪ್ಪುಗಳನ್ನ ಕ್ಷಮಿಸಿರುವುದು ಜೀವನದಲ್ಲಿ ನಾವು ಮಾಡಿರುವ ದೊಡ್ಡ ತಪ್ಪಾಗಿರುತ್ತದೆ. ಮನುಷ್ಯ ಸಾವಿಗಿಂತ ಹೆಚ್ಚಾಗಿ ಅಪವಾದಗಳಿಗೆ ಹೆದರುತ್ತಾನೆ. ಜಗತ್ತಿನ ತಮಾಷೆಯೆಂದರೆ ಎಲ್ಲರ ಪಯಣ ಮರಣದ ಮನೆಯ ಕಡೆಗೆ ಆಗಿದ್ದರೂ ಎಲ್ಲರೂ ಮರಣಕ್ಕೆ ಭಯ ಬೀಳುತ್ತಾರೆ. ಒಂಟಿಯಾಗಿ ನಡೆಯುವುದನ್ನ ಕಲಿಯಿರಿ, ಆಗ ಯಾರಿಗೋಸ್ಕರವೂ ನಿಲ್ಲುವ ಅವಶ್ಯಕತೆ ಇರದು.
ಒಬ್ಬ ನಿಜವಾದ ಸಂಗಾತಿ ನಮ್ಮ ಎಲ್ಲ ನೋವಿಗೂ ಔಷಧಿಯಂತೆ ಜೊತೆಗಿರುತ್ತಾನೆ. ಎಲ್ಲ ಅಪವಾದ ಅಪಪ್ರಚಾರಗಳನ್ನ ಮೌನವಾಗಿಯೇ ಕೇಳಿ, ಉತ್ತರಿಸುವ ಕೆಲಸವನ್ನ ಸಮಯಕ್ಕೆ ಬಿಟ್ಟುಬಿಡಿ. ಒಂದು ಮಾತನ್ನ ಸದಾ ನೆನಪಿಡಿ, ಲೋಕದ ಯಾವುದೇ ಸಮಸ್ಯೆಯೂ ನಿಮ್ಮ ದೃಢವಿಶ್ವಾಸಕ್ಕಿಂತ ದೊಡ್ಡದಲ್ಲ. ನಮಗೆ ಸತ್ಯ ಗೊತ್ತಿದ್ದಾಗ ಸುಳ್ಳು ಮಾತುಗಳು ರಂಜನೀಯವಾಗಿರುತ್ತವೆ. ನೀವು ಪ್ರತಿದಿನ ಹೊಂದಿಕೊಂಡು ಸಾಗಬೇಕಾದ ಅನಿವಾರ್ಯತೆಯಲ್ಲಿ ದಿನ ಕಳೆಯುತ್ತಿದ್ದರೆ ಅರ್ಥ ಮಾಡಿಕೊಳ್ಳಿ, ನೀವು ಆ ಪರಿಸ್ಥಿತಿಯಲ್ಲಿ ಬದುಕಲು ಹುಟ್ಟಿದವರಲ್ಲ ಎನ್ನುವುದು. ಈಗಿನ ಯುಗದಲ್ಲಿ ಹೆಚ್ಚು ಒಳ್ಳೆಯವರಾಗಿರುವುದು ನಿಮಗೆ ಒಳ್ಳೆಯದಲ್ಲ. ತುಳಿಯುವವರು ನಿಮ್ಮವರೇ ಆಗಿದ್ದಾಗ ಮೇಲೇಳುವುದಕ್ಕೆ ಬಹಳ ಸಮಯ ಬೇಕಾಗುತ್ತದೆ. ಮಂಕಾಗಿರುವುದು ಅಭ್ಯಾಸವಾಗುವುದಕ್ಕಿಂತ ಮುಂಚೆ ಸದಾ ಖುಷಿಯಾಗಿರುವುದಕ್ಕೆ ಪ್ರಯತ್ನಪಡಿ. ಯಾರು ತಮ್ಮವರಿಂದಲೇ ಮೋಸ ಹೋಗಿರುತ್ತಾರೋ, ಯಾರು ತಮ್ಮವರಿಂದಲೇ ಸತಾಯಿಸಲ್ಪಟ್ಟಿರುತ್ತಾರೋ ಅವರು ಕಠೋರವಾಗಿರುತ್ತಾರೆ, ಮಾತಿನಿಂದಲೂ ಮನಸ್ಸಿನಿಂದಲೂ. ನಾಟಕೀಯ ಸಂಬಂಧಗಳಿಗಿಂತ ಏಕಾಂಗಿ ಜೀವನ ಬಹುಪಾಲು ಉತ್ತಮ. ಪ್ರೀತಿ ಹಾಗೂ ದ್ವೇಷ ಇವೆರಡೂ ಸಾಮಾನ್ಯವೆನಿಸಿದರೂ ಇವುಗಳು ಒಬ್ಬನನ್ನ ದೇವರನ್ನಾಗಿಯೂ ಮಾಡಬಲ್ಲವು, ರಾಕ್ಷಸನನ್ನಾಗಿಯೂ ಮಾಡಬಲ್ಲವು. ಜೀವನದಲ್ಲಿ ಎಲ್ಲ ರೀತಿಯ ಜನಗಳು ಸಿಗುತ್ತಾರೆ. ಸಹಾಯ ಪಡೆದು ಧನ್ಯವಾದ ಹೇಳುವವರು ಕೆಲವರಾದರೆ, ಇನ್ನು ಕೆಲವರು ಸಹಾಯ ಪಡೆದು ಮೂರ್ಖನೆಂದು ನಗುವವರು. ನಿಮ್ಮ ಸ್ವಭಾವ ಮಾತನಾಡುವುದು ಕಡಿಮೆ, ಇನ್ನೊಬ್ಬರ ಮಾತನ್ನು ಕೇಳುವುದು ಹೆಚ್ಚಿದ್ದಾಗ ನೀವು ಎಲ್ಲರಿಗೂ ಇಷ್ಟವಾಗುತ್ತೀರಿ. ಇನ್ನೊಬ್ಬರೊಡನೆ ಮಾತನಾಡಲು ಮನಸ್ಸಿದ್ದಾಗ ಸಮಯ ಸದಾ ಬಿಡುವಾಗಿಯೇ ಇರುತ್ತದೆ. ನಮ್ಮವರನ್ನ ಪ್ರೀತಿ ಮಾಡುವುದು ಒಂದು ಕಲೆ. ಆದರೆ ಇದಕ್ಕೆ ನನ್ನ ಸಲಹೆ ಎಂದರೆ ಎಂದಿಗೂ ಪ್ರೀತಿ ಮಾಡಬೇಡಿ, ಕರ್ತವ್ಯ ನಿಭಾಯಿಸಿ ಅಷ್ಟೇ. ಕೋಪ ಹಾಗೂ ಪ್ರೀತಿ ಇವೆರಡೂ ನಮ್ಮವರೆಂದುಕೊಂಡವರ ಮೇಲೆಯೇ ಹೆಚ್ಚು ವ್ಯಕ್ತವಾಗುವ ಸಂಗತಿಗಳು. ನಿಮ್ಮ ಸಂತೋಷವನ್ನ ಹೊರಗೆ ತೋರಿಸದಿರುವುದು ಉತ್ತಮ, ಏಕೆಂದರೆ ನಿಮ್ಮ ಸಂತೋಷದಿಂದ ಖುಷಿಯಾಗುವವರು ಇಲ್ಲಿ ಬಹಳ ವಿರಳ. ಸದುದ್ದೇಶವನ್ನ ಹೊಂದಿ ಬದುಕುವ ಜನಕ್ಕೆ ವಿರೋಧಿಗಳೇ ಹೆಚ್ಚು. ಗೆಳೆತನ ದಡ್ಡರೊಂದಿಗೆ ಮಾಡುವುದೇ ಒಳಿತು. ಬುದ್ಧಿವಂತರ ಸ್ನೇಹ ಅವಶ್ಯಕವಿದ್ದಾಗ ಕೈಕೊಡುತ್ತದೆ. ನೀವು ಯಾರಿಗೆ ಸುಲಭವಾಗಿ ಸದಾ ಲಭ್ಯವಾಗುತ್ತೀರೋ ಅವರಿಗೆ ನಿಮ್ಮ ಮೌಲ್ಯ ಅರ್ಥವಾಗುವ ಸಾಧ್ಯತೆ ವಿರಳ. ಇಲ್ಲಿ ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಕೆಲವರ ಮನಸ್ಸು ಬದಲಾಗುತ್ತಿದ್ದರೆ ಕೆಲವರ ದಿನಗಳು ಬದಲಾಗುತ್ತಿರುತ್ತವೆ. ಮನುಷ್ಯನ ಜೀವನ ಒಂದು ಹನಿಯಷ್ಟೇ ಇದ್ದರೂ ಕೂಡ ಅಹಂಕಾರ ಮಾತ್ರ ಸಾಗರದಷ್ಟು ವಿಶಾಲ. ನಮ್ಮ ಉಸಿರನ್ನೇ ನಾವು ನಂಬದೇ ಇದ್ದರೂ ಇನ್ನೊಬ್ಬರನ್ನ ಸುಲಭವಾಗಿ ನಂಬಿಬಿಡುತ್ತೇವೆ. ನಿಮ್ಮ ಭಾವನೆಗಳು ತಿಳಿದಿದ್ದರೂ ಕೂಡ ನಿಮ್ಮನ್ನ ನೋಯಿಸುವವರು ಎಂದಿಗೂ ನಿಮ್ಮವರಾಗಲಾರರು. ಏಕಾಂಗಿಯಾದೆನೆಂದು ಕೊರಗಬೇಡಿ, ಏಕಾಂಗಿಯಾದಾಗಲೇ ನೀವು ನಿಮ್ಮ ನಿಜ ಸಾಮರ್ಥ್ಯ ಪರಿಚಯಿಸಲು ಸಾಧ್ಯ.
ನೀಚ ಸ್ವಭಾವದ ವ್ಯಕ್ತಿಗಳ ಒಂದು ಲಕ್ಷಣವೆಂದರೆ ತಾವು ಯಶಸ್ವಿಯಾದ ನಂತರ ಮೊದಲು ಮಾಡಲು ಹೊರಡುವ ಕೆಲಸ ತನ್ನ ಯಶಸ್ಸಿಗೆ ಸಹಕಾರ ನೀಡಿದವರನ್ನೇ ನಾಶ ಮಾಡಬಯಸುವುದು. ನಿಮ್ಮ ಬಳಿ ಏನಿದೆಯೋ ಅದರ ಬಗ್ಗೆ ಹೆಮ್ಮೆ ಇರಲಿ, ಏಕೆಂದರೆ ನಿಮ್ಮ ಬಳಿ ಇರುವಂತಹ ಹಲವು ಸಂಗತಿಗಳು ಅನೇಕರ ಕನಸಾಗಿರಬಹುದು.